ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my vlog. ಐದರಿಂದ ಏಳು ಗಂಟೆವರೆಗೂ ಟ್ಯೂಷನ್ಸ್ನ ಮುಗಿಸಿ ನಮ್ಮ ಮನೆಯವರು ಬೆಳಗಿನ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಮಗಳಿಗೆ ಲಂಚ್ ಬಾಕ್ಸಿಗೂ ಆಗುತ್ತೆ, ಮನೆಯವ್ರಿಗೆಲ್ಲರಿಗೂ ಬೆಳಗಿನ ತಿಂಡಿ ಆಗುತ್ತೆ ಅಂತ ಹೇಳಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ನಮ್ಮನ್ನು ನೋಡ್ಕೊಳ್ಳೋದಕ್ಕೆ ಅಮ್ಮ ಬಂದಿದ್ದಾರೆ. ಅಮ್ಮ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಾರೆ ಮಧ್ಯಾಹ್ನದ್ರೊಳಗೆ. ಬೆಳಗ್ಗೆನೇ ಬೇಗ ಹಾಕಬೇಕಲ್ಲ, ಅವಳು ಸ್ಕೂಲ್ಗೆ ಹೋಗೋದ್ರೊಳಗೆ ಆಗಬೇಕಲ್ಲ, ಹಾಗಾಗಿ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದೊಂದು ದಿನ ಅವರು ಕೂಡ ಮಾಡ್ತಾರೆ. ಆದರೆ ನಮ್ಮ ಮನೆಯವರಂತೂ ಮಗು ಆದಮೇಲೆ ತುಂಬಾ ಹೆಲ್ಪ್ ಮಾಡ್ತಾಯಿದ್ದಾರೆ. ಸಾನ್ವಿ ನೋಡ್ಕೊಳ್ಳೋ ಅರ್ಧ ಕೆಲಸ ಅವರೇ ಮಾಡ್ತಾರೆ. ಅವಳನ್ನು ರೆಡಿ ಮಾಡೋ ಕೆಲಸ ನಂದು. ಹಾಗಾಗಿ ಈಗ ಒಳಗಡೆ ಹೋಗ್ಬಿಟ್ಟು ಅವಳು ರೆಡಿ ಆಗಿದ್ದಾಳ ಇಲ್ವಾ ಅಂತ ನೋಡೋಣ. ನನ್ನ ಮಗ ಅಳ್ತಾ ಇದ್ದಾನೆ, ಆದರೆ ನನ್ನ ಮಗಳು ಸ್ಕೂಲಿಗೆ ಹೋಗೋವರೆಗೂ ಅವನನ್ನು ಎತ್ಕೊಳ್ಳೋದಿಲ್ಲ, ಅಮ್ಮನ ಹತ್ರ ಕೊಟ್ಟಿರ್ತೀನಿ. ನನ್ನ ಮಗಳು ಮೊದಲೆಲ್ಲ ಏನೂ ಮಾಡ್ಕೊತಿರ್ಲಿಲ್ಲ, ಒಂದು ಜವಾಬ್ದಾರಿ ಅನ್ನೋದೇ ಇರ್ತಿರ್ಲಿಲ್ಲ. ಒಂದು ಸ್ಕೂಲಿಗೆ ಹೋಗಬೇಕು ಅಂದ್ರೂ ಲೇಟಾಗಿ. ಆದರೆ ಏನೋ ತಮ್ಮ ಹುಟ್ಟಿದ ಮೇಲಂತೂ ತುಂಬ ಬುದ್ಧಿ ಬಂದಿದೆ ಅವಳಿಗೆ. ಅವಳಾಗ ಅವಳೇ ರೆಡಿ ಆಗ್ತಾಳೆ. ಜವಾಬ್ದಾರಿನೂ ಜಾಸ್ತಿ ಆಗಿದೆ, ಅವರಪ್ಪನ ಪ್ರೀತಿನೂ ಅದ್ರ ಜೊತೆಗೆ ತುಂಬಾ ಜಾಸ್ತಿ ಆಗಿದೆ. ಪಾಪು ಚಿಕ್ಕೋರಿರೋದ್ರಿಂದ ರಾತ್ರಿ ಎಲ್ಲ ನಿದ್ದೆ ಇರೋದಿಲ್ಲ, ಅವಾಗಂತೂ ಅವರೇ ರೆಡಿ ಮಾಡಿ ಕಳಿಸ್ತಾರೆ. ನನ್ನ ಮಗಳು ಸಲುವಾಗಿ ನಾನು ಬಾಣಂತನಕ್ಕೆ ಅಮ್ಮನ ಮನೆಗೆ ಹೋಗಿಲ್ಲ, ಇಲ್ಲೇ ನಮ್ಮ ಮನೆಯಲ್ಲೇ ಮಾಡ್ಕೊತಾ ಇದ್ದೀನಿ. ಅಮ್ಮನೂ ಇಲ್ಲಿಗೆ ಬಂದಿದ್ದಾರೆ. ಅವಳಿಗೂ ನನಗೂ ಇಬ್ಬರಿಗೂ ಒಬ್ರಿಗೊಬ್ರು ಬಿಟ್ಟು ಅಭ್ಯಾಸನೇ ಇಲ್ಲ.
ನಾನಿದ್ರೆ ಖುಷಿ ಖುಷಿಯಾಗಿರ್ತಾಳೆ.
ನನಗೂ ಅವಳಿದ್ರೆ ಕಂಫರ್ಟಬಲು, ಅವಳಿಗೂ ನಾನಿದ್ರೆ ಕಂಫರ್ಟಬಲು. ನನಗೂ ಅವಳಿಗೆ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿದ್ರೆ ಸಮಾಧಾನ ಆಗೋದು. ನಮ್ಮಮ್ಮ ನಮ್ಮ ಮನೆಯವರು ಇರೋದ್ರಿಂದ ನನಗೇನು ಕಷ್ಟ ಆಗ್ತಾಯಿಲ್ಲ.
ಅಮ್ಮ ಹಿಂಗೆ ಮಾಡಿ.
ಕೂದ್ಲು ಕೂದ್ಲು ಪಾತ್ರಕ್ಕೆ ಕೂದ್ಲು.
ನೀನು ಶೇರ್ ಮಾಡಿದ್ರೆ ಸಾಕಾಗುತ್ತೋ ಹೇಗೋ ನಿನಗೆ.
ಎರಡು ತುತ್ತಾದರೂ ತಿಂಡಿ ತಿನ್ನಿಸ್ಬೇಕು ಮಗಳಿಗೆ, ಆವಾಗಲೇ ಅವ್ರಿಗೆ ಸಮಾಧಾನ. ನೀವು ಮಾಡಿರೋ ತಿಂಡಿ ಚೆನ್ನಾಗಿದೆ ಪಪ್ಪ ಅಂತ ಹೇಳಿದ್ರೆ ಖುಷಿ ಆಗಿಬಿಡ್ತಾರೆ.
ಅವರು ಶೇರ್ ಮಾಡ್ತಾರಾ ನಿನ್ನ ಜೊತೆ? ಹಂಗಾದ್ರೆ ಓಕೆ.
ಮಗಳಿಗೆ ಅಂತ ಅಲ್ಲ, ಅವ್ರ ನೇಚರೇ ಹಾಗೆ, ಎಲ್ಲರ ಮೇಲೂ ಹಾಗೆ ಪ್ರೀತಿ ತೋರಿಸ್ತಾರೆ, ಎಲ್ಲರನ್ನೂ ಅಷ್ಟೇ ಕೇರ್ ಮಾಡ್ತಾರೆ. ಆ ಕೇರಿಂಗ್ ನೇಚರ್ ಎಲ್ಲರಿಗೂ ಇರಲ್ಲ. ಈಗ ನನ್ನ ಮಗಳು ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ಅವಳನ್ನು ಸ್ಕೂಲಿಗೆ ಬಿಟ್ಟು ಹಾಗೆ ವಾಕ್ ಮಾಡಿಕೊಂಡು ಒಂದು ಎಂಟೂವರೆ ಒಂಬತ್ತು ಗಂಟೆ ಹಂಗೆ ಬರ್ತಾರೆ ಅವರು. ನಾನು ಇವಾಗ ನನ್ನ ಮಗಳನ್ನು ಕಳಿಸಿ ಈಗ ಬಿಸಿನೀರು ಕುಡಿತಾ ಇದ್ದೀನಿ. ಅಂದರೆ ನನ್ನ ರೊಟೀನ್ ಇವಾಗ ಸ್ಟಾರ್ಟ್.
ನೋಡಮ್ಮ, ಗೃಹಲಕ್ಷ್ಮಿಯವರು ಯಾರು ತಗೊಂತ ಇದ್ದೀರಾ, ಅವ್ರು ರೀಲ್ಸ್ ಮಾಡಿದ್ರೆ ಬಹುಮಾನ ಕೊಡ್ತಾರಂತ, ನೀನು ರೀಲ್ಸ್ ಮಾಡಾಕು. ಹಾಂ ನೋಡಿ, ಇದು ಗಾಣಿಕೆ ಸೊಪ್ಪು ಅಂತ ಹೇಳಿ ಹೊಲದ ಕಡೆ, ಇವಾಗ ಹಳ್ಳಿ ಕಡೆ ಎಲ್ಲ ಹೋದರೆ ಹೊಲದ ಕಡೆ ಎಲ್ಲ ಸಿಗುತ್ತೆ. ಇದನ್ನು ಬಾಣ್ತಿದಿರಿಗೆ ಸಾಂಬಾರು ಹಾಲು ಸಾರು ಮಾಡಿ ಕೊಡ್ತಾರೆ. ನಮ್ಮ ಮನೆಯವ್ರು ವಾಕ್ ಹೋಗಿದ್ರಲ್ಲ, ವಾಕಿಂದ ಬರಬೇಕಾದ್ರೆ ಅಲ್ಲೆಲ್ಲೋ ಬಿಟ್ಟಿತ್ತು, ಬೆಳೆದಿತ್ತಂತೆ. ಸೊ ತೊಗೊಂಡು ಬಂದಿದ್ದಾರೆ. ಇವತ್ತು ಇದರೊಳಗೆ ಹಾಲು ಸಾರು ಮಾಡಿ ಮಧ್ಯಾಹ್ನ ಊಟಕ್ಕಿಡ್ತಾರೆ.
ಹತ್ತತ್ರ ಎರಡು ತಿಂಗಳಿಂದ ಅಡುಗೆ ಮನೆಗೆ ಬಂದಿರಲಿಲ್ಲ. ಇವತ್ತು ಅಮ್ಮಂಗೆ ಸ್ವಲ್ಪ ಕಾಫಿ ಮಾಡ್ಕೊಡೋಣ ಅಂತ ಬಂದೆ. ಟೀ ಅಮ್ಮ ಟೀ ಕುಡಿತಾರೆ, ನಮ್ಮ ಮನೆಯವರು ಅಪರೂಪಕ್ಕೆ ಕಾಫಿ ಕುಡಿತಾರಂತೆ. ಅವ್ರಿಗೂ ಕಾಫಿ ಮಾಡಿ ಮನೆಯವ್ರಿಗೆ ಕಾಫಿ ಟೀ ಕುಡಿದ್ರೆ ಆಗಲ್ಲ, ಯಾವಾಗಾದರೂ ಒಂದೊಂದು ಸರಿ ಕೇಳ್ತಾರೆ. ಕೇಳಿದ ದಿನವೇ ಗ್ಯಾಸ್ಟ್ರಿಕ್ ಆಗುತ್ತೆ. ಹಾಗಾಗಿ ಅವ್ರು ಕಾಫಿ ಟೀ ಎಲ್ಲೋದರೂ ಯಾವುದೇ ಸಂದರ್ಭದಲ್ಲೂ ಕುಡಿಯೋದೇ ಇಲ್ಲ. ನಾನು ತುಂಬ ದಿನಗಳಾದಮೇಲೆ ಅಡುಗೆ ಮನೆಗೆ ಬಂದಿದ್ದೀನಲ್ಲ, ಹಾಗಾಗಿ ಕಾಫಿ ಮಾಡಿಕೊಡು ಅಂತ ಕೇಳಿದ್ದಾರೆ. ಅವರಿಗೆ ಕಾಫಿ ಮಾಡಿರೋ ಜೊತೆ ನನಗೂ ಒಂದು ಕಪ್ ಕಾಫಿ ಮಾಡ್ಕೊಂಡಿದ್ದೀನಿ. ಇವಾಗ ಅವ್ರಿಗೂ ಕಾಫಿ ಕೊಟ್ಟು ನಾನು ಕಾಫಿ ಕುಡಿಬೇಕು. ಈ ಪಾಟಲ್ಲಿ ಎರಡು ದಾಳಿಂಬೆ ಗಿಡ ಹುಟ್ಟಿದೆ, ಅದಾಗದೇ ಹುಟ್ಟಿದೆ, ನಾವೇನು ಹಾಕಿರೋದಲ್ಲ.
ನೋಡಿ, ಈ ಪಾಟಲ್ಲಿ.
ಆದರೆ ಅದ್ರ ಪಕ್ಕನೇ ಒಂದು ಕಡ್ಡಿ ಒಣಗೋಗಿದೆ. ಯಾವುದೋ ಒಂದು ಗಿಡ ಚೆನ್ನಾಗಿ ಬೆಳೆದು ಆಮೇಲೆ ಅದು ಒಣಗೋಗಿದೆ. ಅದ್ರ ಬೇರು ತುಂಬ ಗಟ್ಟಿ ಇದೆ. ತೆಗಿಯೋಕೆ ಹೋದರೆ ಎರಡು ಗಿಡನೂ ಹಾಳಾಗುತ್ತೆ. ಚಿಕ್ಕ ಗಿಡ ಇವಾಗ ತಾನೇ ಚಿಗುರಿರೋ ಥರ ಇದೆ, ಅದ್ರ ಬೇರು ಇನ್ನೂ ಸ್ಟ್ರಾಂಗ್ ಆಗಿಲ್ಲ. ಸೊ ಹಾಗಾಗಿ ಅವೆರಡು ಸ್ವಲ್ಪ ದೊಡ್ಡದಾದ್ಮೇಲೆ ಕೀಳೋಣ ಅಂತ ಅಂದ್ಕೊಂಡಿದ್ದೀವಿ. ಆದರೆ ನಮ್ಮ ಮನೆಯವ್ರು ಕಿತ್ತೇ ಬಿಡ್ತಿದ್ರು.
ತೆಗಿಯೋದು.
ಮುರಿಲಬೇಡಿ, ಹಂಗೆ ಇರಲಿ.
ಹ್ಞೂ, ಕೊಳ್ತೋದ್ಮೇಲೆ ಅದೇ ಬಿಡತ್ತೆ.
ಇದು ಸ್ವಲ್ಪ ದೊಡ್ಡದಾಗಲಿ, ಇವೆರಡು ಗಿಡ ಸ್ವಲ್ಪ ಬೇರೆಲ್ಲ ಗಟ್ಟಿ ಆಗ್ಬಿಟ್ಟು ದೊಡ್ಡದಾಗಲಿ.
ಇದು ಅದೇ ಇರಬೇಕು ಅನಿಸುತ್ತೆ. ಇಲ್ಲ, ಇದು ಕೆಂಪು ಕಾಣಿಕೆ ಇರಬೇಕು ಅಂತ ನನಗೆ ಅನಿಸ್ತಾ ಇದೆ.
ಕೆಂಪು ಗಾಣಿಕೆ ಅಲ್ಲ ರೀ.
ಎಲೆ ಸಣ್ಣ ಆದರೆ ಕೆಂಪು ಕಾಣಿಕೆ.
ಇವಾಗ ನೀವು ತಂದಿರೋದು ಕಪ್ಪು ಗಾಣಿಕೆನಾ?
ಕಪ್ಪುದು ಕಪ್ಪುದು ಅದು
ಸರಿ, ಮಲ್ಲೆ ಹೂವು ಬಿಡಲೇ ಇಲ್ಲ ಅಲ್ವಾ ರೀ?
ಬಿಡ್ತು, ಸ್ವಲ್ಪನೇ ಬಿಟ್ಟಿದೆ. ಅದು ನೆರಳಿಗೇನೋ ಬಿಟ್ಟಿಲ್ಲ ಅನ್ಸುತ್ತೆ ಸುವರ್ಣ ಅದು.
ಆಮೇಲೆ ಇಪ್ಸಮ್ ಸಾಲ್ಟ್ ಏನಾದರೂ ಹಾಕಿದ್ರೆ ಫ್ಲವರ್ಸ್ ಜಾಸ್ತಿ ಬಿಡುತ್ತೆ ಅಂತ ಹೇಳ್ತಾರಲ್ಲ, ಇಪ್ಸಮ್ ಸಾಲ್ಟು.
ಎಂತ ಸಾಲ್ಟು
ಈ ಗಾರ್ಡನಿಂಗ್ ಎಲ್ಲ ಮಾಡ್ತಿರ್ತಾರಲ್ಲ ರೀ ಯೂಟ್ಯೂಬ್ನಲ್ಲಿ, ಅವ್ರು ಹೇಳ್ತಿರ್ತಾರಲ್ಲ.
ಚಿಗಳು ಗೊತ್ತಿಲ್ಲ, ಎಳೆ ಬೆಲೆ ಕಿತ್ತಾಕ್ಬಿಟ್ರು ಕೆಳಗಡೆ.
ಕೋತಿಗಳು ಬಂದು ಸೀಬೆಕಾಯಿನೆಲ್ಲ ಕಿತ್ತಾಕಿದ್ದಾವೆ. ನಮ್ಮ ಮನೆಯವರು ಹೋಗಿ ಉಳಿದಿರೋ ಸೀಬೆಕಾಯಿನೆಲ್ಲ ಕೀಳ್ತಾ ಇದ್ದಾರೆ.
ನಾನು ಬರಲಾ? ಅಲ್ಗೂ ಬರಬಾರ್ದಾ? ಎಷ್ಟೋ ಎಷ್ಟೊಂದು ಬಿಟ್ಟಿದಾವೆ ನೋಡ್ರಿ, ತೋರಿಸಿ ಕೈಯಲ್ಲಿ ಇಟ್ಕೊಂಡು.
ತಮಾಷೆ ಕಂತಾಳ.
ಹಾಂ, ಇದೇನೋ ಒಂದು ಏನಾಗಿದೆ ಇದು?
ಇದೇನೂ ಆಗಿಲ್ಲ, ಹುಳ ಎಲೆ ಅದು.
ಹ್ಞೂ
ಈ ಕೆಳಗೆ ಬೀಳ್ಸೋಣ ಅಂತ ದಪ್ಪ ಆಗುತ್ತೆ ಇಷ್ಟಪ್ಪ ಹಿಡ್ಕೊ.
ಹ್ಞೂ ಇಷ್ಟಿಷ್ಟು ದಪ್ಪ ಆಗತ್ತಲ್ವಾ?
ಹ್ಞೂ
ಇನ್ನೂ ಇದೆಯಾ ರೀ? ಇನ್ನೂ ಇದೆಯಾ? ಎಷ್ಟಿದೆ
ನಮ್ಮ ಗಿಡದಲ್ಲಿ ಇಷ್ಟು ಸೀಬೆಕಾಯಿ ಸಿಕ್ಕಿದೆ.
ಅಲ್ವಾ ಎಷ್ಟೊಂದು ಸಿಕ್ಕಿರೋದು?
ಹ್ಞೂ
ನಾವೇ ಕಿತ್ಕೊಂಡು ಕಿತ್ಕೊಂಡು ತಿಂದ್ಬಿಡ್ತಿದ್ವೇನೋ ಬೆಳೆದಂಗೆ ಬೆಳೆದಂಗೆ. ನಾನಿವಾಗ ತಿನ್ನಂಗೆ ಇಲ್ಲ.
ಹ್ಞೂ
ಪ್ರೆಗ್ನೆನ್ಸಿನಲ್ಲೆಲ್ಲ ಚೆನ್ನಾಗಿ ತಿಂದಿದ್ದು ಇದೇ ಹಣ್ಣನ್ನು. ಅವಾಗ ಚೆನ್ನಾಗಿ ಬಿಡ್ತಿತ್ತು, ಅವಾಗ ಜಾಸ್ತಿ ಮಾ ನೀರೆಲ್ಲ ಜಾಸ್ತಿ ಹಿಡ್ಕೊತಿರ್ಲಿಲ್ವಲ್ಲ. ಏನಾಗಿದೆ ಏನಾಗಿದೆ? ಹುಳ ಇದೆಯಾ? ತೋರಿಸಿ.
ಇಲ್ಲ.
ಗಿಡನೂ ಹಂಗೆ ರೀ, ಇಲ್ಲಿ ಪೊಮೊಗ್ರನೇಟ್ ಗಿಡ ಹುಟ್ಟಿದೆಯಲ್ಲ ಹಂಗೆ ಪಾಟಲ್ಲಿ ಬೆಳೆದಿದ್ದೆ ನೇನೆ.
ಹ್ಞೂ,
ಒಂದಷ್ಟುದ್ದ ಗಿಡ ಆದಮೇಲೆ ತೆಗೆದು ಕೆಳಗಡೆ ಹಾಕಿದ್ದು.
ಮಾಮೂಲಿ ಇದಾಗಿದ್ರೆ ಅದೇ ಥರ ಆಗಿರೋದು ಇನ್ನೊಂದು.
ಹಾಂ, ಎರಡು ಬಿಟ್ಟಿತ್ತು, ಅದು ಹೊರ್ಟೋಯ್ತಲ್ವ.
ಅದು ಹತ್ಕೊಳ್ಳೇ ಇಲ್ಲ, ಬೇರೆ ಇರಲಿಲ್ಲ ಅಷ್ಟೇ ಅದಕ್ಕೆ.
ಹ್ಞೂ, ಇದನ್ನು ಹಾಗೆ ತೆಗೆದ್ಬಿಟ್ಟು ಹಾಕಿದ್ರೆ ಇದು ಒಂದು ಗಿಡ ಆಗತ್ತೆ.
ಇವತ್ತು ಅಮಾವಾಸ್ಯೆ, ಪೂಜೆಗಮ್ಮ ಹೂವು ಕಟ್ಕೊತಾ ಇದ್ದಾರೆ.
ಅಷ್ಟುದ್ದ ಕಟ್ದಾ? ಓ ಐತೆ, ನಿನ್ನ ಕೈನಲ್ಲಿ ಸ್ವಲ್ಪ ಉಳಿಯುತ್ತೆ.
ನನ್ನ ಮಗಳು ಸ್ನ್ಯಾಕ್ಸ್ ಬಾಕ್ಸಿಗೆ ಪಾಪ್ಕಾರ್ನ್ ಮಾಡಿದ್ದಾರೆ. ನಾನು ತಿನ್ನಬೇಕೋ ಬೇಡವೋ ಗೊತ್ತಿಲ್ಲ, ಎರಡು ಎತ್ಕೊಂಡಿದ್ದೀನಿ, ಇಲ್ಲಿ ಪಕ್ಕದಲ್ಲಿರೋದು ದನಿನ ಕೊಟ್ಟಿಗೆ.
ಬೈತಾರೆ.
ಆದರೆ ಇಲ್ಲಿ ಇವಾಗ ಹಸುಗಳಿಲ್ಲ. ಎರಡು ವರ್ಷದ ಹಿಂದೆ ಆಚೆ ಹೊಡೆದಾಗ ಹಸುಗಳನ್ನೆಲ್ಲ ಯಾರೋ ಹೊಡ್ಕೊಂಡು ಹೋಗ್ಬಿಟ್ಟು ಎಲ್ಲ ಕಳೆದೋಗಿದೆ. ವೇಸ್ಟ್ ಎಲ್ಲ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀವಿ. ಆದರೆ ಇವಾಗ ಮಗ ಹುಟ್ಟಿದ ಮೇಲೆ ಪಾಪುಗೆ ಸೌದೆ ಒಲೆ ನೀರು ಕಾಯಿಸೋದಕ್ಕೆ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ ಸೌದೆ ಒಲೆ ನೀರು ಕಾಯಿಸ್ಕೊಂಡು ಪಾಪುಗೆ ಒಳಗಡೆ ತೊಗೊಂಡೋಗಿ ಸ್ನಾನ ಮಾಡಿಸ್ತೀವಿ. ಅಮಾವಾಸ್ಯೆ ದಿನ ಮೂರು ತಿಂಗಳು ತುಂಬವರೆಗೂ ಮಕ್ಳಿಗೆ ಸ್ನಾನ ಮಾಡಿಸ್ಬಾರ್ದು ಅಂತ ಹೇಳ್ತಾರೆ.
ಎಷ್ಟೊತ್ತು ಬೇಕು ರೀ ಇದು ಕಾಯೋಕ್ಕೆ?
ಅದಕ್ಕೆ ಇವತ್ತು ಮಾಡಿಸಲ್ಲ.
ಒಂದು ಹತ್ತು ನಿಮಿಷನಾ?
ನಮ್ಮ ಮನೆಯವ್ರಿಗೆ ಮಗಳಿಗೆ ಈ ಥರ ನೀರು ಕಾಯಿಸ್ಕೊಂಡು ಸ್ನಾನ ಮಾಡೋದು ಅಂದರೆ ಇಷ್ಟ,
ಹ್ಞೂ, ಒಂದು ನಿಮಿಷ.
ಹೊಗೆ ಹೋಗೋದಕ್ಕೆ ಜಾಗ ಮಾಡಬೇಕಿತ್ತು.
ಫೀಲಿಂಗ್ ಕೊಡುತ್ತಂತೆ. ಹಾಗಾಗಿ ಕಾ ಇದರೊಳಗೆ ನೀರು ಕಾಯಿಸ್ಕೊಂಡು ಸ್ನಾನ ಮಾಡ್ತಾರೆ ಇಬ್ಬರು. ಇದಕ್ಕೆ ಬೇಕಾಗಿರೋ ತೆಂಗಿನ ಮೊಟ್ಟೆ ಎಲ್ಲ ನನ್ನ ತಮ್ಮ ಯಾವಾಗಾದರೂ ಬಂದಾಗ
ನೀವು ಮಾಡ್ಕೊತೀರಾ?
ಹ್ಞೂ, ನೀನು ಬೇಕಾ?
ಕಾರಲ್ಲಿ ಹಾಕೊಂಬಂದು ಹಾಕ್ಕೊಟ್ಟು ಹೋಗ್ತಾನೆ.
ಇಲ್ಲ, ನಾನು ಅಲ್ಲೇ ಮಾಡ್ಕೊತೀನಿ ಗೀಝರಲ್ಲಿ.
ಇಲ್ಲಿ ನಮ್ಮದೇ ಸೈಟ್ಗಳಲ್ಲಿ ನಾಲ್ಕೈದು ತೆಂಗಿನ ಮರ ಇದೆ.
ಇಲ್ಲೇ ಕಾಯಿಸಿನಲ್ಲ
ಅಲ್ಲಿ ಬಿದ್ದಿದ್ದ ತೆಂಗಿನ ಗರಿಯನ್ನೆಲ್ಲ ಇವಾಗ ನಾವು ಯೂಸ್ ಮಾಡ್ಕೊತೀವಿ.
ಇಲ್ಲಿಂದ ಎತ್ಕೊಂಬಂದು ಕೊಡಬೇಕಲ್ಲ.
ಮೊದಲೆಲ್ಲ ಏನು ಯೂಸ್ ಮಾಡ್ಕೊತಿರ್ಲಿಲ್ಲ, ಇವಾಗ ಅದು ಕೂಡ ಯೂಸ್ ಆಗ್ತಾಯಿದೆ. ತಾಮ್ರದ ಹಂಡೆನಲ್ಲಿ ನೀರು ಕಾಯಿಸಿದ್ರೆ ತುಂಬ ಒಳ್ಳೆಯದು. ತಾಮ್ರದ ಹಂಡೆ ಇದೆ, ಆದರೆ ಗುಜರಾತಿ ಬಾಯ್ಲರ್ ಹಾಕಿಸ್ಬೇಕು ಅನ್ನೋ ಪ್ಲ್ಯಾನ್ ಇರೋದ್ರಿಂದ ಅದನ್ನು ಇಟ್ಟು ಸುಮ್ಮನೆ ಅದು ವೇಸ್ಟ್ ಆಗುತ್ತೆ ಅಂತ ಹೇಳಿ ನಾವು ಈ ಒಂದು ಪಾತ್ರೆ ಇಟ್ಬಿಟ್ಟೇ ನೀರು ಕಾಯಿಸ್ಕೊತೀವಿ.
ಹ್ಞೂ.
ಇನ್ಯಾವುದಾದ್ರೂ ಈ ಥರ ಬಾಕ್ಸ್ ಎಲ್ಲ ವೇಸ್ಟ್ ಆಗಿದ್ದರೆ ಈ ಥರ ಬಾಕ್ಸ್ನೆಲ್ಲ ಇವಾಗ ಒಲೆ ಹಚ್ಚೋದಕ್ಕೆ ಯೂಸ್ ಮಾಡ್ಕೊತಾ ಇದ್ದೀವಿ. ಇದೆಲ್ಲ ನನ್ನ ತಮ್ಮ ಊರಿಂದ ತೊಗೊಂಬಂದು ಹಾಕಿರ್ತಾನೆ. ಯಾವಾಗ ಬರ್ತಾನೋ, ಇವಾಗ ಬೆಂಗಳೂರಿನಲ್ಲಿ ಅವನಿಗೆ ಕೆಲಸ ಇರುತ್ತೆ, ಆವಾಗೆಲ್ಲ ತೊಗೊಂಬಂದು ಒಂದ್ಸರಿ ಹಾಕ್ಬಿಡ್ತಾನೆ. ಇದು ನನ್ನ ಸೈಕಲ್ಲು. ನಾನು ಹೈಸ್ಕೂಲಲ್ಲಿ ಮತ್ತು ಪಿ ಯು ಸಿನಲ್ಲಿ ಯೂಸ್ ಮಾಡ್ತಿದ್ದೆ ಸೈಕಲ್ಲು. ನನ್ನ ವಸ್ತುಗಳು ಅಂದರೆ ನನಗಷ್ಟೇ ಇಷ್ಟ. ಯಾವುದೇ ವಸ್ತು ಆಗಿರಲಿ ಅದನ್ನು ನಾನು ಬೇಗ ಕಳ್ಕೊಳ್ಳಲ್ಲ. ಇದು ನನಗೆ ಫೇವ್ರೇಟ್ ಅಂದರೆ ತುಂಬ ಫೇವ್ರೇಟು, ತುಂಬ ಇಷ್ಟಪಟ್ಟು ನಮ್ಮಮ್ಮ ಕೊಡಿಸಿದ್ರು ನನಗೆ. ಇದಕ್ಕೆ ನಾನು ಜಾಕ್ಸನ್ ಅಂತ ಹೆಸರಿಟ್ಟಿದ್ದೆ. ಒಂದು ಎಮೋಷ್ನಲ್ ಬಾಂಡಿಂಗ್ ಇದೆ ಇದ್ರ ಜೊತೆ. ನನಗವಾಗ ಎಮೋಷ್ನಲಿ ಇದ್ರ ಜೊತೆ ಕನೆಕ್ಟ್ ಆಗ್ತಾಯಿದ್ದೆ, ಮಾತಾಡ್ತಾಯಿದ್ದೆ, ಬೇಜಾರಾದಾಗಲೂ ಇದ್ರ ಜೊತೆ ಮಾತಾಡ್ತಾಯಿದ್ದೆ, ಆ ಥರ ಕನೆಕ್ಟ್ ಆಗ್ತಾಯಿದ್ದೆ. ಹಾಗಾಗಿ ಇವತ್ತಿಗೂ ಇದನ್ನು ಜೋಪಾನಾಗಿ ಇಟ್ಕೊಂಡಿದ್ದೀನಿ. ಮೇ ನಾನು ಊರಲ್ಲಿ ಇದನ್ನು ಒಂದು ಮೇಲ್ಗಡೆ ಹಾಕ್ಬಿಟ್ಟಿದ್ದೆ, ಯಾರೂ ಎತ್ಕೋಬಾರ್ದು ಮುಟ್ಟಬಾರ್ದು ಅಂತ. ನನ್ನ ಮಗಳು ಅಲ್ಲಿ ಹೋಗಿ ನೋಡಿ ನನ್ನ ಮಮ್ಮ ನಮ್ಮಮ್ಮನ ಸೈಕಲ್ಲು ನಾನು ಯೂಸ್ ಮಾಡ್ಕೊತೀನಿ, ನಾನು ತುಳಿತೀನಿ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದಾಳೆ. ನನ್ನ ವಸ್ತುಗಳನ್ನ ಪ್ರೀತಿಸಿದ್ರೆ ತುಂಬಾ ಪ್ರೀತಿಸ್ತೀನಿ. ಇದನ್ನಂತೂ ತುಂಬಾ ಪ್ರೀತಿಸ್ತಿದ್ದೆ. ಯಾರು ಮು ಯಾರನ್ನೂ ಮುಟ್ಟೋದಕ್ಕೆ ಬಿಡ್ತಿರ್ಲಿಲ್ಲ. ಆದರೆ ಇವಾಗ ನನ್ನ ಮಗಳ ಜೊತೆ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ. ಏನಾದರೂ ಬೇಡ ಅಂತ ಹೇಳಿದ್ರೆ ಹಠ ಮಾಡ್ತಾಳೆ, ಇಲ್ಲ ನನಗದು ಬೇಕು, ನಿನ್ನಷ್ಟೇ ಜೋಪಾನವಾಗಿ ಇಟ್ಕೊತೀನಿ ಅಂತ. ಆದರೆ ಇಲ್ಲಿಗೆ ತೊಗೊಂಬಂದಮೇಲೆ ಸುಮ್ಮನೆ ಮಳೆಯಲ್ಲಿ ನೆನೆಸ್ಬಿಟ್ಟು ಸ್ವಲ್ಪ ರಸ್ಟ್ ಹಿಡ್ಸಿದ್ದಾಳೆ. ಅಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ರಸ್ಟ್ ಹಿಡ್ದಿದೆ, ಕಲ್ಲರ್ ಹೋಗಿದೆ. ಅವಳಿಗೆ ಸೈಕಲ್ ತುಳಿಯೋಕೆ ಹೋಗ್ಬಿಟ್ಟು ಬಿದ್ದು ಎಲ್ಲ ಸ್ಕ್ರ್ಯಾಚ್ ಮಾಡಿದ್ದಾಳೆ. ಸ್ವಲ್ಪ ಸ್ವಲ್ಪ ಕಲರು ಕೂಡ ಹೋಗಿದೆ.
ಏನೇನು ಸೊಪ್ಪು ಕಿತ್ಕೊಂಬಂದಿದ್ದೀಯ ಹೇಳಮ್ಮ?
ದಂಟಿನ ದಂಟಿನ ಸೊಪ್ಪು, ಗಾಣಿಕೆ ಸೊಪ್ಪು.
ಹಾಂ ಹಾಂ, ಎಲ್ಲಿ ತೋರಿಸು.
ಇದು ದಂಟಿನ ಸೊಪ್ಪು, ಇದು ಗಾಣಿಕೆ ಸೊಪ್ಪು, ಇದು ಒಂದಲ್ಗ, ಇದು ಪುಂಡಿ ಸೊಪ್ಪು, ಇದು ಉಳ್ಸೊಪ್ಪು.
ಹ್ಞೂ ಹ್ಞೂ ಇದು ಹ್ಞೂ ಹ್ಞೂ ಓ, ನಾವು ಆವಾಗಲೇ ನೋಡ್ಕೊಂಬಂದ್ವಿ ಸೊಪ್ಪನ್ನ. ಏನು ಸೊಪ್ಪು?
ಹೌದಾ?
ಗಾಣಿಕೆ ಸೊಪ್ಪಲ್ಲಿದು ಅವರು ಇದು ಕೆಂಪಿನ ಗಾಣಿಕೆನೇನಾ?
ಕೆಂಪಿನ ಗಾಣಿಕೆ ಸೊಪ್ಪು. ಹಾಂ, ಇದಕ್ಕೆ
ಹ್ಞೂ. ಹೆಂಗಮ್ಮ ಡಿಫ್ರೆನ್ಸ್ ಅವ್ರು ಕಿತ್ಕೊಂಬಂದಿರೋದಕ್ಕೂ ಇದಕ್ಕೂ ಡಿಫ್ರೆನ್ಸ್ ತೋರಿಸು.
ಇದು ಇದು ಗಾಣಿಕೆ, ಇದು ಕರೆ ಗಾಣಿಕೆ ಸೊಪ್ಪು ಇದು.
ಅವ್ರು ಅಲ್ಲಿಂದ ಕಿತ್ಕೊಂಬಂದಿರೋದು ವಾಕ್ ಹೋದಾಗ ತೋರಿಸು.
ಹಾಂ ಹಾಂ, ಇದು ಇದು ಹಸುರು ಕಡ್ಡಿ ಹಸುರ್ಗಿರ್ತದೆ ಇದು.
ಹಾಂ, ಎಲ್ಲಿ ತೋರಿಸು.
ಇದು ಕಪ್ಪಗಿರ್ತದೆ. ಸುಳಿ ಕಿತ್ಕೊಂಡೈತೆ, ಕಬ್ಬ ಕಡ್ಡಿ ಕಿತ್ಕೊಂಡಿಲ್ಲ.
ಕಡ್ಡಿ ಕಿತ್ತಿಲ್ವಾ?
ಹಾಂ
ಅಂದರೆ ನಾವು ಫೈಂಡ್ ಔಟ್ ಮಾಡಬೇಕು ಅಂದರೆ ಇದು ಕಪ್ಪಗಿರುತ್ತೆ, ಅದರಿಂದ ಫೈಂಡ್ ಔಟ್ ಮಾಡ್ಬೋದು.
ಹಾಂ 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 ಹಾಂ, ಕರೆ ಗಾಣಿಕೆ ಇದು, ಕರೆ ಗಾಣಿಕೆ ಇದು, ಕೆಂಪು ಗಾಣಿಕೆ.
ಇದು ಕೆಂಪು ಗಾಣಿಕೆ, ಇದು ಫುಲ್ಲು ಗ್ರೀನ್ ಇರುತ್ತೆ. ಹ್ಞೂ, ಕರೆ ಗಾಣಿಕೆ. ಹ್ಞೂ ಸರಿ. ಈ ಕಡೆ ಬೇರೆ ಥರ ಬಿಡುತ್ತಲ್ವ ಅನ್ಗೊನೆ ಇದು?
ಅದು ನಾಟಿ ಸೊಪ್ಪು. ಇದು ಸೀಮೆ ಅನ್ಗೊನೆ,
ಹ್ಞೂ ಸರಿ.
ಸೀಮೆ ಅನ್ಗೊನೆ ಇದು. ಕನ್ನೆ ಸೊಪ್ಪು.
ಕನ್ನೆ ಸೊಪ್ಪು ಇದು ಸತ್ತೆ ಅಂತ ಕಿತ್ತಾಕ್ಬಿಡ್ತೀವಿ ಹೊಲದಲ್ಲಿ, ಆದರೆ ಸಾಂಬಾರಿಗೂ ಹಾಕ್ಬೋದು.
ಹ್ಞೂ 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 ಮಸೊಪ್ಪಿಗೆ ಮಸೊಪ್ಪಿಗೆ ಹಾಕ್ಯಂಬೋದು, ಬೆರಕೆ ಸೊಪ್ಪಿನ ಜೊತೆ ಬಸ್ಸಾರ್ಗೆ ಹಾಕ್ಯಂಬೋದು.
ಹ್ಞೂ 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 ಹ್ಞೂ
ಕನ್ನೆ ಸೆತೆನ ಆಗ ನೋಡಿ ಇಲ್ಲೈತಿ ಕನ್ನೆ ಸೆತೆ.
ಹ್ಞೂ ಹ್ಞೂ ಏನೋ ಔಷಧಿ ಗುಣಗಳಿರ್ತವಮ್ಮ ಅದಕ್ಕೆ ಅಲ್ವಾ?
ಆಮೇಲೆ ಜಾನ್ ಇದು ದೊಡ್ಡಗೊನೆ ಸೊಪ್ಪು, ಸೀಮೆ ಅನ್ಗೊನೆ, ಇದು ಫಾರಮ್. ಇದು ಚಿಂಕುಡಿ.
ಹ್ಞೂ ಮೆಣಸಿನ ಕುಡಿ ಅಂದರೆ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಇರುತ್ತಲ್ಲ, ಅದ್ರ ಮೇಲ್ಗಡೆ ಎಳೆ ಕುಡಿ ಕಿತ್ಕೊಂಡು ಸಾಂಬಾರ್ಗೆ ಹಾಕೋದು.
ಹಾಂ
ಹಾಂ ನೋಡಿ, ನಮ್ಮಮ್ಮ ನಮ್ಮ ಕಾಂಪೌಂಡಲ್ಲಿ ನಮ್ಮ ಸೈಟಲ್ಲೇ ಬೆಳೆದಿರೋವಂಥ ಸೊಪ್ಪನ್ನು ಕಿತ್ಕೊಂಬಂದಿದ್ದಾರೆ. ಇದರಿಂದ ಇವತ್ತು ಮೊಸಪ್ಪು ಮಾಡ್ತಾರಂತೆ. ಈ ಸೈಟಲ್ಲೇ ಕಿತ್ಕೊಂಬಂದಿರೋದು. ನನಗೆ ನೋಡಿದ್ರೆ ಏನನ್ಸುತ್ತೆ, ಏನೋ ಒಂದು ಗಿಡ ಬೆಳ್ಕೊಂಡಿದೆ, ಕ್ಲೀನ್ ಮಾಡಿಸ್ಬಿಟ್ಟು ಬೇರೆ ಸೊಪ್ಪು ಹಾಕಬೇಕು ಅಂತ ನಾವು ಅನ್ಕೊತೀವಿ. ಅವ್ರು ನೋಡಿ ಇದ್ರೊಳಗೇನೆ ಇವತ್ತಿಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಸೊಪ್ಪು ಸಿಕ್ಕಿದೆ. ಆ ಸೊಪ್ಪನ್ನ ಕಿತ್ಕೊಂಬಂದಿದ್ದಾರೆ. ಅದರೊಳಗೆ ಅದು ಎಲ್ಲದ್ರದ್ದು ಹೆಸರು ಹೇಳ್ತಾರೆ. ಅದ್ರದ್ದು ಸೊಪ್ಪು ಸಿಕ್ಕಿದೆ. ಹೇಳಮ್ಮ ಯಾವ್ಯಾವ ಥರ ಸೊಪ್ಪು ಇಲ್ಲಿದೆ ಅಂತ ನಾನು ಇಟ್ಟಿದ್ದೀನಿ ನೋಡು, ಸಪ್ರೇಟ್ ಮಾಡಿಬಿಟ್ಟು.
ಹ್ಞೂ ಹ್ಞೂ ದೊಡ್ಡಗೊನೆ ಸೊಪ್ಪು, ಪುಂಡಿ ಸೊಪ್ಪು, ಅದೆಂಥದ್ದು
ಈಗ ಹೇಳು. ಇದು ಚಿಕ್ಕದು ದಂಟಿನ ಸೊಪ್ಪು, ಇದು
ಹ್ಞೂ ಕನ್ನೆಸೆತೆ, ಕನ್ನೆ ಸೊಪ್ಪು, ಜಾಂಡೀಸ್ ಸೊಪ್ಪು.
ಕನ್ನೆ ಸೊಪ್ಪು, ಕನ್ನೆ ಸೊಪ್ಪು,
ಅದು ಕಿರ್ನೆಲ್ಲಿ ಕಿರ್ನೆಲ್ಲಿ ಸೊ ಕಾಯಿ ಅಂತ ಹೇಳ್ತಾರೆ, ಅಡೆ ಕಾಯಿ ಇರೋದ್ರಿಂದ.
ಜಾಂಡಿ ಸೊಪ್ಪು. ಇದು ಆ್ಯಕ್ಚುಲಿ ಇದ್ರ ಕೆಳಗಡೆ ನೆಲ್ಲಿಕಾಯಿ ಥರ ಚಿಕ್ಕ ಚಿಕ್ಕದಿರೋದಕ್ಕೆ ಇದನ್ನು ಕಿರ್ನಲ್ಲಿ ಸೊಪ್ಪು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಸೀಮೆ ಅನ್ಗೊನೆ,
ಹಾಂ, ಸೀಮೆ ಅನ್ಗೊನೆ. ಹಳ್ಳಿ ಕಡೆ ತುಂಬ ಚಿಕ್ಕ ಚಿಕ್ಕದಾಗಿ ಎಲೆ ಬಿಡೋವಂಥ ಸೊಪ್ಪು ಸಿಗುತ್ತೆ. ಇದು ಸೀಮೆ ಅನ್ಗೊನೆ ಅಂತ ಹೇಳ್ಬಿಟ್ಟು ಇಲ್ಲಿ ಸಿಕ್ಕಿರೋ ಸೊಪ್ಪು. ಇದನ್ನು ಹಾಕ್ತಾರೆ.
ದೊಗ್ಲರ್ವೆ ಸೊಪ್ಪು,
ದೊಗ್ಲರ್ವೆ ಸೊಪ್ಪು.
ಗಾಣಿಕೆ ಸೊಪ್ಪು
ಹಾಂ, ಗಾಣಿಕೆ ಇದು ನಮ್ಮ ಒಂದು ಸೈಟಲ್ಲಿ ಸಿಕ್ಕಿರೋದು. ಇದು ಕೆಂಪು ಗಾಣಿಕೆ ಅಂತ ಹೇಳ್ತಾರೆ. ಇದು ನಮ್ಮನೆಯವರು ವಾಕ್ ಹೋದಾಗ ತಗೊಂಬಂದಿರೋ ಸೊಪ್ಪು. ಇದನ್ನು ಕಪ್ಪು ಗಾಣಿಕೆ ಅಂತ ಹೇಳ್ತಾರೆ. ಆಗಲೇ ಹೇಳಿದ್ದಾರೆ ಏನಕ್ಕೆ ಇದನ್ನು ಕಪ್ಪು ಗಾಣಿಕೆ ಅಂತ ಹೇಳ್ತಾರೆ. ಈ ಥರ ಕಾಯಿ ಇದ್ದರೆ ಹಿಂಗಿದೆ ನೋಡಿ, ಇದು ಕಾಯಲ್ಲಿದ್ದಾಗ ಎರಡು ಸೊಪ್ಪಲ್ಲೂ ಒಂದೇ ಥರನೇ ಕಾಣಿಸುತ್ತೆ. ಬಟ್ ಹಣ್ಣಾದಾಗ ಇದು ಕಪ್ಪಗಿರುತ್ತೆ, ಇದ್ರೊಳಗೆ ಬಿಡೋ ಅಂಥ ಹಣ್ಣು ಕೆಂಪಗಿರುತ್ತೆ.
ಕೆಂಪಗಿರುತ್ತೆ. ಒಂದಲ್ಗ, ಹಾಂ
ಒಂದಲಗ. ಹಾಂ, ಇಷ್ಟು ಸೊಪ್ಪು ನಮ್ಮ ಸೈಟಲ್ಲೇ ಬೆಳೆದಿದೆ, ನಮಗೆ ಗೊತ್ತಿಲ್ಲ ಅಷ್ಟು ಸೊಪ್ಪಿದೆ ಅಂತ ಹೇಳ್ಬಿಟ್ಟು.
ಉಳ್ಸೊಪ್ಪು,
ಇಷ್ಟನ್ನು ಹಾಕ್ಬಿಟ್ಟು, ಇದೊಂದು ಉಳ್ಸೊಪ್ಪು, ಉಳ್ಸೊಪ್ಪು ಇಷ್ಟನ್ನು ಹಾಕ್ಬಿಟ್ಟು ಮೊಸಪ್ಪು ಮಾಡ್ತಾರೆ. ಇವತ್ತು ಹೇಗಿರುತ್ತೆ ನೋಡೋಣ ಮೊಸಪ್ಪು ಮಾಡಿರೋದು. ಅಂದರೆ ಟೋಟಲ್ಲು ಇಲ್ಲಿ ಹನ್ನೆರಡು ಥರ ಸೊಪ್ಪು ಸಿಕ್ಕಿದೆ ನಮಗೆ. ಹನ್ನೆರಡು ಥರ ಸೊಪ್ಪಲ್ಲಿ ಅಂಗಡಿಯಿಂದ ತೊಗೊಂಬರೋ ಸೊಪ್ಪು ಯಾವ್ದ್ಯಾವುದು ಇವಾಗ ಆ್ಯಡ್ ಮಾಡೋದು?
ಮೆಂತ್ಯ ಸೊಪ್ಪು, ಪಾಲಕು
ಮೆಂತ್ಯ ಸೊಪ್ಪು, ಪಾಲಾಕು, ಆ ಸೊಪ್ಪನ್ನ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಎಲ್ಲ ಸೇರಿಸಿ ಮೊಸಪ್ಪು ಮಾಡ್ತಾರೆ. ಗಾಣಕೆ ಸೊಪ್ಪಿನ ಹಾಲು ಸಾರು ರೆಡಿ ಆಗಿದೆ. ಮೊಸಪ್ಪು ಯಾವಾಗ ಮಾಡ್ತೀಯಮ್ಮ?
ಆಯಿತು.
ಮೊಸಪ್ಪು ನಾಳೆ ಮಾಡ್ತಾರಂತೆ. ಇವಾಗ ಹಾಲು ಸಾರು ಯಾರೂ ಇಲ್ಲ, ಅಮ್ಮ ನಾನು ಇಬ್ಬರೇ ಇರೋದು, ಹಾಗಾಗಿ ಇಬ್ರಿಗೆ ಸಾಕಾಗತ್ತೆ. ಇದು ಗಾಣಿಗೆ ಸೊಪ್ಪು, ಇದನ್ನು ಹಾಗೆ ತಿನ್ಕೊಳ್ಳೋದು. ಇದು ಸಾಂಬಾರು. ನನ್ನ ಊಟ ರೆಡಿಯಾಗಿದೆ. ಬಾಣಂತಿ ಊಟ ತೋರಿಸ್ಬಾರ್ದು ಅಂತಾರೆ, ನಮ್ಮಮ್ಮ ನೋಡಿದ್ರೆ ಬೈತಾರೆ. ನನಗೇನು ಆ ಥರ ಇಲ್ಲ. ನನ್ನ ಮಗಳು ಬಂದಳು ಇವತ್ತು, ಅವರಪ್ಪ ಎಲ್ಲ ಹೋಗಿರೋದ್ರಿಂದ ಅವರ ಅತ್ತೆ ಮಗ ಕರ್ಕೊಂಬಂದಿದ್ದಾರೆ, ಅವ್ರ ಮಾವ. ನೋಡಿ ಬರ್ತಿದ್ದಂಗೆ ಅವನು ರಗಳೆ ಮಾಡ್ತಾ ಇದ್ದಾನೆ. ಅವಳನ್ನು ನೋಡ್ಬಿಟ್ಟು ಬೊಗಳ್ತಾ ಇದ್ದಾನೆ, ಬಾ ಮಾತಾಡ್ಸು ಅಂತ ಹೇಳ್ಬಿಟ್ಟು. ಅವಳು ಬಂದಿದ್ದ ತಕ್ಷಣ ಮಾತಾಡಿಸ್ಬೇಕು ಅವನಿಗೆ. ಅದಕ್ಕೂ ಅಷ್ಟೇ ತುಂಬ ಇಷ್ಟ ಸಾನ್ವಿನ ಕಂಡ್ರೆ. ಹ್ಞೂ.
ಬಟ್ಟೆ ಗಲೀಜಾಗುತ್ತೆ ಸರ್ ಅದು ನೋಡು. ಆ ಕೂದಲೆಲ್ಲ ಮೆತ್ಕೊಂಡ್ರೆ ಹೋಗಲ್ಲ ಅದು. ಬೇಡ ಬೇಡ ಬಿಡೋ ಬಂಟಿ,
ಸ್ನಾನ ಮಾಡಿಲ್ಲ, ಸ್ನಾನ ಮಾಡಿಲ್ಲ, ಸ್ನಾನ ಮಾಡಿಲ್ಲ ನೀನು.
ಬಿಡೋ. ಸ್ನಾನ ಬೇರೆ ಮಾಡಿಲ್ಲಂತೆ ನೀನು.
ಮೊನ್ನೆ ಮಾಡಿತ್ತು, ಮೊನ್ನೆ ಮಾಡಿಲ್ಲ.
ನೋಡು ಕೂದಲೆಲ್ಲ ಮೆತ್ಕೊ ನೋಡು, ಅದ್ರ ಕೂದಲೆಲ್ಲ ನೋಡು ಹೆಂಗೆ ಮೆತ್ಕೊಂತ. ಹೋಗ್
ಚಾನ ಚಾನ ಚಾನ
ಬಿಡೋ ಬಂಟಿ. ಹಾಂ ನಂಗೆ ಕೊಡು, thanks ಕೊಡು, ನನಗೆ ಕೊಡು, ನನಗೆ ಕೊಡು, ನನಗೆ ಕೊಡು ಬಂಟಿ, ಇಲ್ಲಿ ನನಗೆ ಕೊಡು.
ಅಲ್ಲಿ ಅಲ್ಲಿ ಬಂಡೆ.
ನನಗೆ ಮಾತ್ರ ಕೊಡಲ್ವಾ ನೀನು? ಅವಳಿಗಷ್ಟು ಕೊಡ್ತೀಯಾ? ಗುಡ್ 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 ನನ್ನ ಮಗನೇ. ಇವನ್ನೇ ಯಾವಾಗಲೂ ನನ್ನ ಮಗನೇ ನನ್ನ ಮಗನೇ ಅಂತಿದ್ದಿದ್ದು.
ನಮ್ಮ ಬಂಟಿ ತೊಗೊಂಬಂದು ಒಂದು ವರ್ಷದ ಮೇಲಾಯಿತು.
ಓ ಒಂದು ವರ್ಷದ ಮೇಲಾಯ್ತು ಅನ್ಕೋ.
ನಾನು ನನ್ನ ಮಗ ನನ್ನ ಮಗ ಅಂತ ಹೇಳ್ತಿದ್ದೆ, ಅದಕ್ಕೆ ನಮ್ಮಮ್ಮ ಇವಾಗ ಹೇಳ್ತಾ ಇದ್ದಾರೆ ನೀನು ಮಗ ಅಂತ ಹೇಳಿ ಹೇಳಿ.
ಒಂದು ವರ್ಷ ಆಗಿದೆ ಇವನಿಗೆ, ಆದ್ರೂ ಕುಣಿತಾನೆ ನೋಡಿ, ಇವನು ಕುಣಿತಾನೆ.
ಸಾನ್ವಿನ್ ಕಂಡ್ರೆ ತುಂಬ ಇಷ್ಟ ಅದಕ್ಕೆ.
ಬಂಟಿ ನಮ್ಮನೆಗೆ ಬಂದು ಒಂದು ಒಂದೂವರೆ ವರ್ಷ ಆಯಿತು.
ಬ್ಯಾಗ್ ಬಿಸಾಕ್ಬಿಡು, ಬರ್ತೀನಿ. ಬ್ಯಾಗ್ ಬಿಸಾಕ್ಬಿಡು.
ಇದು ನಮ್ಮನೆ ಕುಲದೇವರು ಜಿನ್ನಾಗರದಮ್ಮ ತಾಯಿ. ನಮ್ಮ ಮನೆಯವರ ದೊಡ್ಡಪ್ಪನ ಮಗನ ಮನೆಯಲ್ಲಿ ಇವತ್ತು ಕರೆಸಿದ್ದಾರೆ. ನಮ್ಮ ಮನೆಯವರು ಕೂಡ ಹೋಗಿದ್ರು. ದೇವರು ಊರಿಗೆ ಬಂದಮೇಲೆ ದೇವಸ್ಥಾನ ಮಾರಮ್ಮನ ದೇವಸ್ಥಾನದ ಹತ್ರ ಇರಿಸಿ ನಂತರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಇದು ನಮ್ಮೂರ ಮಾರಮ್ಮ ತಾಯಿ ದೇವಸ್ಥಾನ. ಇಲ್ಲಿ ಕರ್ಕೊಂಬಂದು ಇವಾಗ ಕೂರಿಸಿದ್ದಾರೆ. ನಾವು ಒಂದು ಸರಿ ಒಂದು ಮೂರು ವರ್ಷದ ಹಿಂದೆ ಕರೆಸಿದ್ವಿ, ಈಗ ಮುಂದಿನ ವರ್ಷ ಕರೆಸೋದಿದೆ. ಈ ತಾಯಿ ಇರೋದು ರಾವುತ್ನಹಳ್ಳಿನಲ್ಲಿ. ತುಂಬ ಶಕ್ತಿ ಇರೋ ದೇವ್ರನ್ನ ಮನೆಗೆ ಕರ್ಕೊಂಬರ್ಬೇಕಾದ್ರೆ ಏನಾದರೂ ಮಳೆ ಬಂದುಬಿಟ್ರೆ ಆವಾಗಂತೂ ತುಂಬ ಕಷ್ಟ ಆಗುತ್ತೆ.
ದೇವರು.
ಅದನ್ನು ಫೇಸ್ ಮಾಡಿರೋರಿಗೆ ಗೊತ್ತು ಎಷ್ಟು ಕಷ್ಟ ಆಗುತ್ತೆ ಅಂತ ಹೇಳಿ. ಆದರೆ ಇವತ್ತು ದೇವ್ರನ್ನ ಕರ್ಕೊಂಡೋಗಿ ಮನೆಗೆ ಕೂರಿಸಿದ ಮೇಲೆ ಮಳೆ ಬಂದಿದ್ದು, ಹಾಗಾಗಿ ಏನೂ ಸಮಸ್ಯೆ ಆಗಿಲ್ಲ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಲು ಇವಾಗ ತಾನೇ ಶುರುವಾಗಿರೋದ್ರಿಂದ ನಮ್ಮ ಮನೆ ದೇವರು ಜಿನ್ನಾಗರದಮ್ಮ ತಾಯಿ ಹತ್ರ ಪ್ರಾರ್ಥನೆ ಮಾಡಿಕೊಂಡು, ಹಾಗೆ ನಮ್ಮೂರ ಮಾರಮ್ಮ ತಾಯಿಗೂ ಪ್ರಾರ್ಥನೆ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ ಚೆನ್ನಾಗಿ ನಡೆಸ್ಕೊಡಮ್ಮ ಅಂತ. ಹಾಗೆ ನನ್ನ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you.